ಏ ಕಷ್ಟದಾಗ ಬಂದನ್ರಿ, ಕುರಿ ಕಾಯ್ಕೊಂತ ಇದ್ದ ಮನುಷ್ಯ ಆಡ್ಕ್ಯಂತ ಮಾಡ್ಕ್ಯಂತ ಎಲ್ಲ ಮಾಡಿ ಚಲೋ ಮಾಡ್ಯಾನ, ಅಡ್ಡಿ ಇಲ್ಲ ರೀ. ರಾತ್ರಿ 10 ಗಂಟೆ 11 ಗಂಟೆ ತನಕ ನೋಡಿದ್ವಿ, ಅಡ್ಡಿ ಇಲ್ಲ, ಚಲೋ ಆಡ್ತಾನೆ ರೀ, ಅಡ್ಡಿ ಇಲ್ಲ. ಹನುಮಂತ ಗೆದ್ರ ಪಾಡಲ್ರಿ.
ಬೆಸ್ ಬಗ್ಗೆ ಏನಿಲ್ಲ ರೀ, ಅಡ್ಡಿಲ್ಲ ಹುಡುಗ ಒಳ್ಳೆನು, ಬಡವರು, ನಮ್ಮ ಹಾವೇರಿ ಜಿಲ್ಲಾದನು, ನಮ್ಮ ಹಾವೇರಿ ಜಿಲ್ಲಾಕ್ಕೆ ಸಂಬಂಧಪಟ್ಟನಲ್ಲ, ಸವಣೂರು ತಾಲೂಕಿನವರು ಒಳ್ಳೇನ್ರಿ ಹುಡುಗ, ಪಾಪ ಬಡವ್ರ ಮಕ್ಳು. ಅದಕ್ಕೆ ಅವ್ರು ನಮ್ಗೆ ಇಂಪ್ರೂವ್ ಆಗ್ಬೇಕು ರೀ. ನಮ್ಮ ಮಕ್ಳನ್ನ ಅವ್ರ ಮಕ್ಳನ್ನು ಒಂದು ಒಬ್ರಿಗೊಬ್ರು ಇಂಪ್ರೂವ್ ಆಗ್ಬೇಕು ರೀ. ಅದಕ್ಕೋಸ್ಕರ ಮಾತಾಡ್ತಾರೆ. ಒಳ್ಳೇದು ಮಾತ್ರ ಬಿಗ್ ಬಾಸ್ನಾಗ ಅಡ್ಡಿ ಇಲ್ಲ. ಗೆಲ್ಬೋದು ಅನಿಸ್ತೈತಿ ರೀ. ಅದು ದೈವ ಒಂದು ಪಾಪ ಗೆಲುವು ಚೆನ್ನಾಗಿ ಕಾಣಿಸ್ಬೋದು ರೀ ಒಂದು ನಮಗೆ. ಮತ್ತು ಮುಂದೆ ಹೆಂಗೆ ಗೆಲ್ತಾರೆ ಮಾಡ್ಯಾರ ಪಾಪ, ಮಾಡೋದೆಲ್ಲ ಮಾಡ್ತಾನೆ ಹುಡುಗ. ಹೌದ್ರಿ, ಕಷ್ಟದಿಂದ ಬಂದನ್ರಿ ಅವನು. ಯಾಕ್ರಿ ನಾವು ಕುರಿ ಕಾಯರಿ, ನಾವು ಕುರಿ ಕಾದೇವು, ಅವರು ಕುರಿ ಕಾದಾರ ಪಾಪ. ನಮ್ಮ ರಾಣಿ ತಾಲೂಕು ನಮ್ಮ ಮೇಡ್ಲ್ಯಾರ ನಮ್ದು ಬಡ ಕುಟುಂಬದಾಗ ಬಂದನ್ರಿ ಅವ ಪಾಪ. ಹಂಗಾರಲ್ಲಿ ಅಂಥವ್ರು ನಾವು ಬಡವರು, ಅವರು ಬಡವರು, ಅಂಥ ಮಕ್ಳು ಓದ ಒಂದಿಟ್ಟು ಮುಂದೆ ಹರಿದ್ರೆ ಒಳ್ಳೇದ್ರಿ ನಮಗೆ. ಯಾತ್ರಾಗರಲ್ಲಿ ಒಂದ್ರಾಗ್ಲಂದ್ರೆ ಒಂದ್ರಾಗ ನಮ್ಮ ದಂಧೆ ನಮ್ಮ ಮಕ್ಳು ಕಲಿತೀನಿ ರೀ.
ಈ ಬಿಗ್ ಬಾಸ್ ಸುದೀಪ್ ಸರ್ ಚೆನ್ನಾಗಿ ನಡೆಸ್ಕೊಡಕಂತಾರೆ. ಅದ್ರಾಗ 12 ಕಂಟೆಂಟ್ಸ್ ಈಗ ಅದರಲ್ರಿ, ಅವರು ಎಲ್ಲ ಚೆನ್ನಾಗಿ ಆಡಕಂತಾರಿ. ಅದ್ರಾಗೆಲ್ಲ ಗೌತಮಿ, ಮೋಕ್ಷಿತ ಅವರೆಲ್ಲ ಚೆನ್ನಾಗಿ ಆಡಕಂತಾರಿ. ಮೋಕ್ಷಿತ ನಮ್ಮ ಫೇವ್ರೇಟ್ ರೀ, ಅವ್ರಾಗ ಗೆಲ್ಬೇಕು.
ಮತ್ತೆ ಹನುಮಂತ ಬಗ್ಗೆ ಹೇಳ್ರಿ.
ಅದ್ರಾಗ ಹನುಮಂತನೂ ಗೆಲ್ಬೇಕು ರೀ, ಯಾಕಂದ್ರೆ ಅವರು ಚೆನ್ನಾಗಿ ಆಡಕಂತಾರೆ. ಒಬ್ಬ ಬಡ ವ್ಯಕ್ತಿ ರೀ ಅವನು, ಚೆನ್ನಾಗಿ ಆಡಕಂತಾನ. ಇನ್ನೇನು ಪ್ರಾಮಾಣಿಕತೆ ಅಂತ ಆಡಕಂತಾನೆ ರೀ, ಯಾರಿಗೇನು ಹೆದರ್ಬೇಕಾಗಿಲ್ಲ ಏನಿಲ್ಲ, ಕರೆಕ್ಟಾಗಿ ಆಡಕಂತಾರೆ. ಅವ್ರಿಗೆ ಗೆಲ್ರಿ ಬರೀ. ಆದ್ರೆ ಅವನು ಮಾತಾಡೋವೆಲ್ಲ ಕರೆಕ್ಟ್ ಇರ್ತಾವ್ರಿ, ಎಲ್ಲಿ ಪಾಯಿಂಟ್ ಏನು ಇಕ್ಬೇಕು ಅದನ್ನೆಲ್ಲ ಕರೆಕ್ಟಾಗಿ ಮಾತಾಡಕಂತಾನೆ ರೀ. ಇನ್ನೇನು ಯಾರಿಗೆ ಹೆದರ್ಲಿಲ್ಲ ಮಾತಾಡ್ತಾನೆ ರೀ, ಯಾರಿಗೇ ಆಗಲಿ ಏನು ಮಾತಾಡೋಕೆ ಅದನ್ನ ಕರೆಕ್ಟಾಗಿ ಮಾತಾಡಕಂತಾನೆ ರೀ. ಏ ಗೆಲ್ತಾನೆ ರೀ. ಒಂದು ಮೈಂಡ್ ಗೇಮ್ ಚೆನ್ನಾಗೈತ್ರಿ ಹನುಮಂತಂದು, ಚೆನ್ನಾಗಿ ಆಡ್ತಾನೆ ರೀ. ಯಾರಿಗೇನು ಹೆದರ್ಬೇಕಾಗಿಲ್ಲ, ನೇರವಾಗಿ ಮಾತಾಡ್ತಾನೆ ರೀ. ಯಾರಿಗೇ ಆಗಲಿ ಅವರು ಕರೆಕ್ಟಾಗಿ ಆಡಕಂತಾರೆ, ಪ್ರಾಮಾಣಿಕತೆ ಅಂದ್ರೆ.
ಅಕ್ಕರೆ ಬಿಗ್ ಬಾಸ್ ನೋಡ್ತೀರಿ?
ನೋಡ್ತೇವೆ.
ನೋಡ್ತೀರಿ. ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಮನೆಯಲ್ಲಿ?
ಬಿಗ್ ಬಾಸ್ ಒಳಗ ರಜತ್,
ರಜತ್ ಇಷ್ಟ ಆಗ್ತಾನ, ಮೋಕ್ಷಿತ, ಮತ್ತೆ?
ಮೋಕ್ಷಿತ ಅಷ್ಟೇ ರೀ.
ಹೌದಾ?
ಚೈತ್ರ ಸ್ವಲ್ಪ ವಾಯ್ಸ್ ಭಾಳ ಹಾಕಿದ್.
ಜಾಸ್ತಿ ವಾಯ್ಸ್. ಹಾ ಹಾ. ಮತ್ತೆ ಹನುಮಂತನ ಬಗ್ಗೆ?
ಹನುಮಂತನ್ ಚೆನ್ನಾಗಿ ನೋಡ್ತಾರೆ, ಚೆನ್ನಾಗಿ ಆಡ್ತಾರೆ.
ಚೆನ್ನಾಗ್ ಆಡ್ತಾನ ಹನುಮಂತ. ಏನ್ ಅಭಿಪ್ರಾಯ ನಿಮ್ದು? ಹನುಮಂತ
ಬಿಗ್ ಬಾಸ್ ಒಳಗೆ ಅವನೇ ಗೆಲ್ಬೇಕು ಅಂತ ಆಸೆ ರೀ ನಮಗೆ.
ಹನುಮಂತ ಗೆಲ್ಬೇಕಂತ.
ಹಾಂ, ನಮ್ಮ ಪ್ರಕಾರ ನಮ್ಮ ಜಿಲ್ಲೆ ಅಂದ್ರೆ ಅವನೇ ಹನುಮಂತ ಗೆಲ್ಬೇಕು ಅಂತ ಆಸೆ ರೀ. ನಮ್ಮ ಜಿಲ್ಲೆಗೆ ಒಂದು ಹೆಸರು ಬರ್ತೈತಿ ಅಂತ.
ಹನುಮಂತ ನೀನ ಗೆದ್ದು ಬಾರಪ್ಪ, ಎಲ್ಲದ ಚಲೋ ಹಾಡ್ತಿ ಅಂತ ಮಕ್ಕಳೆಲ್ಲ ಹೇಳ್ತಾ ಇರ್ತಾರೆ. ಹನುಮಂತಂದ ಭಾಳ ಚೆನ್ನಾಗಿರ್ತತವ ಹಾಡು ಗೀಡು ಎಲ್ಲ ಹೇಳ್ತಿರ್ತಾನೆ ಅಂತಂದು ಹೇಳ್ತಿರ್ತಾರೆ ಮಕ್ಕಳೆಲ್ಲ. ನಮಗಂತೂ ನೋಡೋಕೆ ಟೈಮ್ ಸಿಕ್ಕಿರಂಗಿಲ್ಲ, ಮಕ್ಕಳೆಲ್ಲ ನೋಡಿ ಎಂಜಾಯ್ ಮಾಡ್ತಿರ್ತಾರೆ. ಹನುಮಂತ ಬಡವದೀಪ ನಮ್ಮಂಗೆ ನೀನು, ನಾವು ದುಡ್ಕೊಂಡ್ ತಿನ್ನಾರ, ನೀನು ದುಡ್ಕೊಂಡ್ ತಿನ್ನನ, ಗೆದ್ದು ಬಾರಪ್ಪ ಹಾವೇರಿ ಜಿಲ್ಲೆಗೆ ನೀನು ಹೈಯೆಸ್ಟ್ ಚಂದಾಗಿ ಬರ್ಬೇಕು. ನಮಗೂ ಎಲ್ಲರಿಗೂ ಖುಷಿ ಆಕತಿ ನಿನ್ನ ನೋಡಿದ್ರೆ. ಬಾರಪ್ಪ ನೀನ ಗೆದ್ದು ಹನುಮಂತ, ನಿನಗೆ ಒಳ್ಳೇದಾಗಲಿ. ಪುಟ್ಟೆನಣ್ಣು ಎಲ್ಲ ನಿನ್ಗೆ ಕೊಡ್ತಾನಪ್ಪ, ಚೆನ್ನಾಗಿ ಗೆದ್ದು ಬಂದೆ ಅಂದ್ರೆ ಆಡಿ. ರಾಣೆಬೆನ್ನೂರಿಗೆ ನನ್ನ ಹುಡ್ಕ್ಯಂಬಾರಪ್ಪಿ, ಚೆನ್ನಾಗಿ ಆಡಿ ಗೆದ್ದು ಬಾ ಒಟ್ಟು ಎಲ್ಲಾರು.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಅಲ್ಲಿ?
ಎಲ್ಲರೂ ಡಿಫ್ರೆಂಟ್ ಆಗಿದ್ದಾರೆ. ಅದರೊಳಗಡೆ ನಮಗೆ ಇಂಟ್ರೆಸ್ಟ್ ಬಂದಿದೆ ಅಂದರೆ ಹನುಮಂತ ಬಂದಮೇಲೆ.
ಹನುಮಂತ ರೀ. ಹನುಮಂತ ಯಾಕೆ ಇಷ್ಟ ರೀ ನಿಮಗೆ ಬಿಗ್ ಬಾಸ್ ಅಲ್ಲಿ?
ಇವನ ಮಾತು ಎಲ್ಲ ಚೆನ್ನಾಗಿರುತ್ತೆ, ಮತ್ತು ಅರ್ಥಪೂರ್ಣವಾಗಿ ಕರೆಕ್ಟಾಗಿ ಆನ್ಸರ್ ಕೊಡ್ತಾನೆ, ಕರೆಕ್ಟಾಗಿ ಮಾತಾಡ್ತಾನೆ. ಏನೇ ಎಲಿಮಿನೇಟ್ ಮಾಡಬೇಕಾದ್ರೂ ಅವನು ಕೊಡುವಂಥ ರೀಸನ್ನು ಎಲ್ಲವೂ ಕರೆಕ್ಟಾಗಿರುತ್ತೆ. ಅನಲೈಸ್ ಮಾಡೋದು ಕರೆಕ್ಟಾಗಿರುತ್ತೆ, ಅವ್ನು ಹಾಡು ಹೇಳೋದು ಚೆನ್ನಾಗಿರುತ್ತೆ, ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಅವನು ಎಂಟರ್ಟೈನ್ಮೆಂಟ್ ಕೊಡಬೇಕು, ಇನ್ನೂ ಚೆನ್ನಾಗಿರುತ್ತೆ.
ನಿನ್ನೆ ಶನಿವಾರದ ಎಪಿಸೋಡ್ ಅಲ್ಲಿ ಸುದೀಪ್ ಅವರು ಹೇಳ್ತಾರೆ ಹನುಮಂತಿಗೆ, ಏನಾದ್ರೂ ಕ್ವಶನ್ ಕೇಳಿದ್ರೆ ಬರೀ ಒಂದೇ ವಾಕ್ಯದಲ್ಲಿ ಆನ್ಸರ್ ಹೇಳ್ತೀರಾ, ಅದಕ್ಕೆ ಇನ್ನೊಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೇಕು ಅಂತ ಹೇಳ್ತಾರೆ.
ಹ್ಞೂ. ಜಾಸ್ತಿ ಅದು ನಮ್ಮ ಎಕ್ಸ್ಪೆಕ್ಟೇಷನ್ನು ಇತ್ತು.
ಹಾ ಹಾ
ಖಂಡಿತ ಅವನು ಇನ್ನೂ ಸ್ವಲ್ಪ ಹೆಚ್ಚಿಗೆ ಅವನು ಇನ್ವಾಲ್ವ್ ಆಗಬೇಕು ಇನ್ಮೇಲೆ. ಯಾಕೆಂದರೆ ಜನರು ಅವನಿಂದ ತುಂಬ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ. ಯಾಕೆಂದರೆ ಎಲ್ಲರಿಗೂ ಇಡೀ ದಿನ ತುಂಬ ಸುಸ್ತಾಗಿ ಸಾಕಾಗ್ಬಿಟ್ಟಿರ್ತಾರೆ.
ಹಾ
ಅವಾಗ ಒಂದು ಏನೋ ಒಂದು ಮನೋರಂಜನೆ ಅಂತ ಕೂತಿರ್ತಾರೆ. ಬರೀ ಜಗಳ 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 ಅಂದರೆ ಬೋರ್ ಆಗುತ್ತೆ. ಅವನಿಂದ ಅವ್ನು ಕೊಡೋ ಎಂಟರ್ಟೈನ್ಮೆಂಟ್ ಇದೆಯಲ್ಲ, ಚೆನ್ನಾಗಿ ಅನಿಸುತ್ತೆ ಎಲ್ಲರಿಗೂ. ಅವನು ಧನರಾಜು ಅವ್ರು ಮಾತಾಡೋದು ಅದೆಲ್ಲ ಚೆನ್ನಾಗಿ ಅನಿಸುತ್ತೆ.
ಹಾ ಅವ್ರ ಇಬ್ರು ಧನ್ರಾಜ್ ಮತ್ತೆ ಹನುಮಂತ್ ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಏ, ತುಂಬ ಚೆನ್ನಾಗಿದೆಯಪ್ಪ, ನಿಜವಾಗ್ಲೂ ರಿಯಲ್ ಆಗಿದೆ. ಅವರು ಸಹಜವಾಗಿ ಮಾತಾಡ್ತಾರೆ. ನಟನೆ ಅಂತ ಅನ್ಸಲ್ಲ ಅದು. ಎಲ್ಲ ಸಹಜವಾಗಿರೋದಕ್ಕೆ ಅದು ಉಳ್ಕೊಂಡಿದೆ ಸ್ನೇಹ. ಬಹುಶಃ ಲಾಸ್ಟ್ ಸ್ಟೆಪ್ ಇದರೊಳಗೆ ಹಿಂದಿನ ಒಂದು ಬಿಗ್ ಬಾಸಲ್ಲಿ ತುಕಾಲಿ ಅವರೆಲ್ಲ ಹೇಗಿದ್ರು ಹಾಗೆ ಇದು ವರ್ತೂರ್ ಸಂತೋಷ್ ಅವರು ಇದ್ದಾಗೆ ಅದು ನೆನ್ಪು ಬರುತ್ತೆ ಇವರಿಬ್ರದ್ದು ನೋಡಿದಾಗ.
ಹಾ ಹಾ ತುಕಾಲಿ ಮತ್ತೆ ವರ್ತೂರ್ ಸಂತೋಷ್ ಫ್ರೆಂಡ್ಶಿಪ್ ಹೇಗಿತ್ತು ಅದೇ ತರ ಇದೆ. ಹಾ,
ತುಂಬ ಚೆನ್ನಾಗಿದೆ ಇವರಿಬ್ಬರಲ್ಲಿ ಒಂದು ರೀತಿ ಕೋಆರ್ಡಿನೇಷನ್ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಗುತ್ತಾರೆ.
ಟ್ರೂ ಫ್ರೆಂಡ್ಶಿಪ್ ಇದೆ ಅಂತ ಹೇಳ್ತೀರಾ.
ಟ್ರೂ ಫ್ರೆಂಡ್ಶಿಪ್ ಇದೆ. ಇಬ್ಬರು ತುಂಬ ಚೆನ್ನಾಗಿ, ಅವರ ಸ್ನೇಹ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಅವ್ರ ಮಾತುಕತೆನೂ ಇಷ್ಟ ಆಗುತ್ತೆ. ಅವರೇ ವಾರದಲ್ಲಿ ಒಂದೊಂದ್ಸಲ ಅವ್ರು ಕೊಡೋ ಕಾಮಿಡಿನೇ ತುಂಬ ಇಷ್ಟ ಆಗಿರುತ್ತೆ ಬೇರೆಯವ್ರಿಗಿಂತ.
ನಿಮ್ ಪ್ರಕಾರ ಏನ್ ಅನಿಸ್ತದ, ಬಿಗ್ ಬಾಸ್ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಎಲ್ಲರೂ ಇವಾಗಲೇ ಗೆಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಒಂದೊಂದು ಸಲ ಒಬ್ಬೊಬ್ರು ಮುಂದುವರಿತಾ ಇದ್ದಾರೆ.
ಹಾ, ಬಟ್ ನಿಮ್ ಪ್ರಕಾರ ಯಾರಾದ್ರೆ ಚಲೋ ಆಗ್ತದ?
ಈಗ ಸದ್ಯಕ್ಕೆ ಈಗಲೇ ಹೇಳಲಿಕ್ಕಾಗಲ್ಲ, ಇನ್ನೂ ಒಂದು ಸ್ವಲ್ಪ ಕಂತುಗಳು ಹೋಗ್ಬೇಕು ಅದರೊಳಗೆ.
ಹಾ, ಟಾಪ್ 5 ಅಲ್ಲಿ ಯಾರು ಬರ್ಬೋದು?
ನಂಗನ್ಸೋದೆ ಗೌತಮಿನೂ ಚೆನ್ನಾಗಿ ಆಡ್ತಿದ್ದಾರೆ, ಮಂಜುನೂ ಚೆನ್ನಾಗಿ ಆಡ್ತಿದ್ದಾರೆ, ತ್ರಿವಿಕ್ರಮ್ ಚೆನ್ನಾಗಿ ಆಡ್ತಿದ್ದಾರೆ, ಹನುಮಂತು,
ಹಾ,
ಆಮೇಲೆ ಹೆಚ್ಚಾಗಿ ಇವರೇ 4 ಜನ. ಮತ್ತು ಧನರಾಜು ಚೆನ್ನಾಗಿ. ಇಷ್ಟು ಜನರಲ್ಲಿ ಯಾರು ಬರಬೇಕು ಅನಿಸುತ್ತೆ.
ಈಗ ಪರ್ಸನಲ್ ಆಗಿ ಏನಾರ ಹೇಳ್ಬೇಕಿದ್ರ ಬಿಗ್ ಬಾಸ್?
ಬಿಗ್ ಬಾಸ್ ಬಗ್ಗೆ.
ಇಲ್ಲ, ಅದೇ ಎಲ್ಲರೂ ಜನ ಇಷ್ಟಪಡೋದೇನೆಂದರೆ ಇಡೀ ದಿನ ಇದೆಲ್ಲ ಇದ್ದಿದೆಯಲ್ಲ ಜಗಳ ಅದೆಲ್ಲ, ಮನರಂಜನೆ ಭಾಳ ಇಷ್ಟಪಡ್ತಾರೆ. ಅದು ಇನ್ನೂ ಸ್ವಲ್ಪ ಆರೋಗ್ಯಕರವಾಗಿರಬೇಕು. ಆಮೇಲೆ ಹಾಡು ಕವನ ಎಲ್ಲ ಹಿಂದೆಲ್ಲ ಹೇಗೆ ಹೇಗೆ ಎಲ್ಲ ಬರ್ತಿತ್ತಲ್ಲ, ಅದೆಲ್ಲ ಇನ್ನೂ ಸ್ವಲ್ಪ ಹೆಚ್ಚಿಗೆ ಇದ್ದರೆ ಚೆನ್ನಾಗಿ ಅನಿಸುತ್ತೆ.
ಸುದೀಪ್ ಸರ್ ಆ್ಯಂಕರಿಂಗ್.
ಅಯ್ಯೋ, ಅವರು ಆ್ಯಂಕರಿಂಗ್ ಹೇಳೋದೇ ಬೇಡ. ಒಬ್ಬ ಒಬ್ಬ ಅವ್ರ ಬುದ್ಧಿವಂತಿಕೆಗೆ ನಾವು ಎಷ್ಟು ಬೆಲೆನೇ ಕಟ್ಟೋಕ್ಕಾಗಲ್ಲ. ತುಂಬ ತುಂಬ ಚೆನ್ನಾಗಿದೆ. ನಂಗೆ ಭಾಳ ಇಷ್ಟ ಆಗುತ್ತೆ. ಅವ್ರು ನಿಜವಾಗ್ಲೂ ಶನಿವಾರ ಭಾನುವಾರ ಬರೋದು ಅವ್ರ ಮಾತು ಕೇಳೋದಕ್ಕೆ ಕುತ್ಕೊಂಡ್ಬಿಟ್ಟಿರ್ತೀವಿ. ಎಷ್ಟು ಕರೆಕ್ಟಾಗಿ ಯಾರ್ಯಾರಿಗೆ ಹೇಗೆ ಹೇಗೆ ಏನೇನು ಹೇಳಬೇಕು, ಜನರು ಏನೇನು ಕೇಳ್ತಾರೆ, ಅದನ್ನು ಹ್ಯಾಗೆ ತಲುಪಿಸ್ಬೇಕು, ಆ ರೀತಿ ತಲುಪಿಸ್ತಾರೆ. ಮತ್ತೆ ಅವರನ್ನು ಸಮಾಧಾನನೂ ಮಾಡ್ತಾರೆ, ಅವ್ರಿಗೆ ಮೋಟಿವೇಟ್ ಮಾಡ್ತಿರ್ತಾರೆ. ಅದು ತುಂಬ ತುಂಬ ಅಂದರೆ ಅವರನ್ನು ಸರಿಗಟ್ಟಕ್ಕೆ ಆಗಲ್ಲ. ಅವರಿಂದಾನೇ ಬಿಗ್ ಬಾಸ್ ಅಂತ ಅನ್ಸುತ್ತೆ ನಮಗೆ. ಅವ್ರಿಲ್ಲದೆ ಇಲ್ಲೇ ಇಲ್ಲ, ಅದು ಬಿಗ್ ಬಾಸನ್ನು ಕಲ್ಪಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಅವರೇ ಅದರ ಒಂದು ರೂವಾರಿ ಅಂತ ಹೇಳ್ಬೋದು.
Thanks.